ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ darshan ರವರಿಗೆ ದೊಡ್ಡ ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು. ಹೈಕೋರ್ಟ್ ಇಂದ ರೆಗ್ಯುಲರ್ ಬೇಲು ಮಂಜೂರಾಗಿದೆ. darshan ಒಬ್ರಿಗೆ ಅಲ್ಲ, ಏಳು ಜನ ಏನಿದ್ದಾರೆ, ಏಳು ಜನಕ್ಕೂ ಕೂಡ ಜಾಮೀನು ಮಂಜೂರು ಮಾಡಿದೆ. ಈ ಮಧ್ಯಂತರ ಜಾಮೀನು ಕತೆ ಬೇಡವೇ ಬೇಡ, ಅದು ಅವಶ್ಯಕತೆ ಕೂಡ ಇಲ್ಲ. ಯಾಕಂದ್ರೆ ರೆಗ್ಯುಲರ್ ಬೇಲೆ ಸಿಕ್ಕಿದೆ. darshan ರವರು ಆಪರೇಷನ್ ಮಾಡಿಸ್ಕೊಂತಾರ ಇಲ್ಲ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ತಾರ, ಇವೆಲ್ಲ ಇನ್ಮೇಲೆ ಯಾರು ಕ್ವಶನ್ ಕೂಡ ಮಾಡೋದಕ್ಕಾಗಲ್ಲ. ಒಟ್ಟಲ್ಲಿ darshan ಅಭಿಮಾನಿಗಳಿಗೆ ಅಂತೂ ಇಂತೂ ಇವತ್ತು ಒಂದು ಸಿಹಿ ಸುದ್ದಿ ಸಿಕ್ಕಿದಾಗಿದೆ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ, ಈ ಒಂದು ಕೇಸಿನಲ್ಲಿ ಏಳು ಪ್ಲಸ್ ಐದು ಹನ್ನೆರಡು ಜನ ಹನ್ನೆರಡು ಜನಕ್ಕೆ ಜಾಮೀನು ಮಂಜೂರಾಗಿದೆ. ಇನ್ನ ಐದು ಜನ ಏನಿದ್ದಾರೆ ಅವ್ರಿಗೆ ಇನ್ನೂ ಜಾಮೀನು ಸಿಕ್ಕಿಲ್ಲ. ಒಟ್ಟಿನಲ್ಲಿ ಹನ್ನೆರಡು ಜನಕ್ಕೆ ಜಾಮೀನು ಮಂಜೂರಾಗಿದೆ. ಇವತ್ತಂತೂ darshan ರವರಿಗೆ ಒಳ್ಳೆ ಸಿಹಿ ಸುದ್ದಿ ಅಂತ ಕೂಡ ಹೇಳ್ಬೋದು. ಆ ಇನ್ನ ಏನಪ್ಪಾ ಅಂದ್ರೆ, ಸಿ ವಿ ನಾಗೇಶ್ ಅವರ ಒಂದು ಪ್ರಬಲ ವಾದ, ಒಂದು ಅಷ್ಟು ಕ್ವಶನ್ಸ್ಗಳನ್ನ ರೈಸ್ ಮಾಡಿ ತನಿಖೆ ಲೋಪದೋಷಗಳ ಬಗ್ಗೆ ಎಲ್ಲ ಒಂದು ಸಖತ್ತಾಗಿ ವಾದ ಮಾಡಿ ಗೆದ್ದಿದ್ದಾರೆ ಅಂತ ಕೂಡ ಹೇಳ್ಬೋದು. ಮತ್ತೆ ಎಸ್ ಪಿ ಪಿ ಅವರು ಕೂಡ ಅಷ್ಟೇ ಖಡಕ್ಕಾಗಿ ಪ್ರತಿವಾದ ಮಾಡಿದ್ರು. ಆದ್ರೆ ಅವರಿಗೆ ಇದು ಒಂದು ಸೋಲು ಅಂತ ಕೂಡ ಹೇಳಬಹುದು ಈ ಒಂದು ಸರ್ಬ ಸಂದರ್ಭದಲ್ಲಿ. ಇದು ಕೇಸಿಗೆ ಪ ಸಂಬಂಧಪಟ್ಟ ಒಂದು ಜಾಮೀನು ಮಂಜೂರು ಅಷ್ಟೇ. ಇನ್ನು ಕೇಸಲ್ಲಿ ಇನ್ನು ಸಿಕ್ಕಾಪಟ್ಟೆ ಇನ್ನು ಆ ಹಿಯರಿಂಗ್ ನಡೆಯುತ್ತೆ, ಇನ್ನು ಸಿಕ್ಕಾಪಟ್ಟೆ ವಾದ ವಿವಾದಗಳಾಗುತ್ತೆ. ಕೇಸ್ ಇನ್ನೂ ಮುಗ್ದಿಲ್ಲ. ಒಂದು ಆ ಏನಾದ್ರೂ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ದಾರೆ, ಆ ಎಲ್ಲ ತನಿಖೆ ಮುಗ್ದೋಗಿದೆ, ಸಾಕ್ಷಿ ಹೇಳಿಕೆಗಳು ಅವು ಇವು ಎಲ್ಲ ಮುಗ್ದೋಗಿದೆ. ಆದ್ರಿಂದ ಜಾಮೀನು ಕೊಡಬಹುದು ಅಂತ ಒಂದಷ್ಟು ಕ್ವಶನ್ಸ್ ರೈಸ್ ಮಾಡಿದ್ರು ಸಿ ವಿ ನಾಗೇಶ್ ಅವರು. ಆ, ಜಾಮೀನು ಸಿಕ್ಕಿದೆ darshan ರವರಿಗೆ ಈ ಒಂದು ಸಂದರ್ಭದಲ್ಲಿ. ಆ ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಈ ಒಂದು ಏನೊಂದು ಷರತ್ತುಗಳಿರ್ತವೆ, ಆ ಇಷ್ಟ್ ಲಕ್ಷ ಬಾಂಡು, ಮತ್ತೆ ಒಂದು ಒಂದಷ್ಟು ಜನ ಸಾಕ್ಷಿ ಸಹಿ ಇವೆಲ್ಲ ಇರುತ್ತೆ ಜಾಮೀನು ಮಂಜೂರಾಗೋಕ್ಕಿಂತ ಮುಂಚೆ. ಅದು ಕೂಡ ಇನ್ನೇನ್ ಅಪ್ಡೇಟ್ ಆಗುತ್ತೆ. ಮತ್ತೆ ಸಂಜೆ ಒಳಗಡೆ ಆ ಒಂದು ಜಾಮೀನು ಪತ್ರ ಕೋರ್ಟಿಗೆ ಏನು ಬೈ ಹ್ಯಾಂಡ್ ಏನ್ ತಗೊಂಡೋಗೋ ಅವಶ್ಯಕತೆ ಇಲ್ಲ. ಆ ಮೇಲ್ ಮಾಡಿದ್ರೆ ಸಾಕು ಜಾಮೀನು ಮಂಜೂರು ಪತ್ರ. ಅದೊಂದು ಸಿಕ್ಕಿದ್ರೆ ಸಾಕು, ಎಲ್ಲರೂ ಹೊರಗಡೆ ಇವತ್ತೇ ಬರೋ ಚಾನ್ಸಸ್ ಜಾಸ್ತಿ ಇದೆ. ಅಪ್ಪಿ ತಪ್ಪಿ ಇವತ್ತಾಗ್ಲಿಲ್ಲ ಅಂದ್ರೆ ನಾಳೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಚೆ ಬಂದೇ ಬರ್ತಾರೆ. ಆಲ್ರೆಡಿ darshan ರವರು ಅಂತೂ ಹೊರಗಡೆನೆ ಇದ್ದಾರೆ, ಹಾಸ್ಪಿಟಲ್ ಅಲ್ಲಿ ಇದ್ದಾರೆ. ಆದ್ರಿಂದ ಅವ್ರಿಗೇನ್ ಸಮಸ್ಯೆ ಇಲ್ಲ. ಇನ್ನೊಂದಷ್ಟು ಜನಕ್ಕೆ ಏನ್ ಮಂಜೂರಾಗಿದೆ ಸಂಜೆ ಒಳಗಡೆ ಅವರು ಕೂಡ ರಿಲೀಸ್ ಆಗೇ ಆಗ್ತಾರೆ. ಮತ್ತೆ ಸ್ನೇಹಿತರೆ, ನಿಮ್ಗೇನ್ ಅನ್ನಿಸ್ತಿದೆ ಈ ಒಂದು ತೀರ್ಪಿನ ಬಗ್ಗೆ? ಆ, ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಸ್ ಕೊಡೋದಕ್ಕೆ ಆ, ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.